ಭಾಷಾವಾರು ಪ್ರಾಂತ್ಯದ ರಚನೆಯಂತೆ Hogenakkal ಗೆ ಮೂರನೇ ಎರಡು ಭಾಗ ಕರ್ನಾಟಕಕ್ಕೂ ಒಂದು ಭಾಗ ತಮಿಳುನಾಡಿಗೂ ಸೇರಬೇಕು. ಇದರ ಆಧಾರದ ಮೇಲೆ ಗಡಿ ರೇಖೆಯನ್ನು ಜಂಟಿ ಸರ್ವೆ ಮೂಲಕ ಗುರುತಿಸಬೇಕಿದೆ. ಜಂಟಿ ಸರ್ವೆ ಕಾರ್ಯ ನಡೆಯಬೇಕಾಗಿರುವುದು 1858ರಲ್ಲಿ ಬ್ರಿಟಿಷ್ ಪ್ರೆಸಿಡೆನ್ಸಿ ಸರ್ಕಾರದ ಮೂಲ ನಕ್ಷೆಯ ಆಧಾರದಲ್ಲಿ. ಬ್ರಿಟಿಷರು ಈ ನಕ್ಷೆಯನ್ನು ತಯಾರಿಸುವುದರ ಜೊತೆಗೆ ಬಿಳಿಗುಂಡ್ಲುವಿನಲ್ಲಿ ಬಾಂದು ಕಲ್ಲನ್ನು ನೆಟ್ಟಿದ್ದಾರೆ. ಮುಂದೆ ಇದನ್ನು ಬಾಣ ಗುರುತಿನಲ್ಲಿ ಕಾಡಿನ ಮಧ್ಯೆ ಮತ್ತು ನದಿ ದಂಡೆಯಲ್ಲಿ ತೋರಿಸಿಕೊಂಡು ಹೋಗಿದ್ದಾರೆ. ಅಷ್ಟೇ ಅಲ್ಲದೆ 1914, 1930ರಲ್ಲಿ ಮರು ಸಮೀಕ್ಷೆ ನಡೆಸಿ ಖಾತರಿ ಮಾಡಿಕೊಂಡಿದ್ದಾರೆ. ಭಾಷಾವಾರು ಪ್ರಾಂತ್ಯ ರಚನೆ ಸಮಯದಲ್ಲಿ ಇದರ ಆಧಾರದ ಮೇಲೆ ಗಡಿ ಗುರುತಿಸುವ ಕೆಲಸ ಆಗಬೇಕಿತ್ತು, ಆದರೆ ಆಗಿಲ್ಲ. ಇದರ ದುರ್ಲಾಭವನ್ನು ತಮಿಳುನಾಡು ಪಡೆದುಕೊಳ್ಳಲು ಸಾಧ್ಯವಾಗಿದ್ದು, ಕರ್ನಾಟಕ ಈ ಪ್ರದೇಶವನ್ನು ಉಪೇಕ್ಷಿಸಿದ್ದರಿಂದ ತಮಿಳುನಾಡು ಜಲಪಾತದ ಕೆಲವು ಕಡೆ ಏಕಪಕ್ಷೀಯವಾಗಿ ಗುರುತು ಮಾಡಿಕೊಂಡು ತನ್ನ ಗಡಿಯನ್ನು ಹಿಗ್ಗಿಸಿಕೊಂಡಿದೆ ಎಂಬುದು Hogenakkal ರಕ್ಷಿಸಿ ಹೋರಾಟಗಾರರ ಆರೋಪ.
ಸರ್, ಸ್ಟಾರ್ಟ್ ಮಾಡಿ.
ಬೈಜಂಕ್ಷನ್ ಸ್ಥಳವಾದ ಬಿಳಿಗುಂಡ್ಲುವಿನಲ್ಲಿರುವ ಬಾಂದುಕಲ್ಲನ್ನು ಆಧಾರವಾಗಿಟ್ಟುಕೊಂಡು ನದಿ ಗುಂಟಾಯಿಗ ಸರ್ವೆ ನಡೆಯಬೇಕು. ಆದರೆ 1858ರ ಟ್ರೋಫೋ ನಕಾಶೆಯನ್ನು ತಮಿಳುನಾಡು ಅಷ್ಟು ಸುಲಭವಾಗಿ ಕೊಟ್ಟೀತೆ ಎಂಬುದು ಈಗ ಪ್ರಶ್ನೆ. 1984ರಲ್ಲಿ ತಮಿಳುನಾಡು ಕರ್ನಾಟಕ ಸರ್ಕಾರಕ್ಕೆ ಪತ್ರ ಬರೆದು ಕರ್ನಾಟಕದ ಗಡಿಗೆ ಹೊಂದಿಕೊಂಡಿರುವ ಧರ್ಮಪುರಿ, ಪೆರಿಯಾರ್ ಮತ್ತು ನೀಲಗಿರಿ ಜಿಲ್ಲೆಗಳ ಸರ್ವೆ ಕಾರ್ಯವನ್ನು ಮಾಡಿರುವುದಾಗಿ ಹೇಳಿದೆ. ಆದರೆ ಈ ಸರ್ವೆಯನ್ನು ಎರಡೂ ರಾಜ್ಯಗಳು ಪರಾಮರ್ಶಿಸಿಲ್ಲ ಎಂದು ಹೇಳಿದೆ. ಅಂದರೆ ನಾವು ಗಡಿ ಗುರುತಿಸಿದ್ದೇವೆ, ನೀವು ಅದನ್ನು ಒಪ್ಪಿಕೊಳ್ಳಿ ಎನ್ನುವ ದುರಾಗ್ರಹ ತಮಿಳುನಾಡಿನದು. ಇದರ ಜತೆಗೆ ಗಡಿ ಸಮಸ್ಯೆ ಇರುವ ತಾಲೂಕುಗಳನ್ನು ನಕ್ಷೆಯಲ್ಲಿ ಮಾತ್ರ ತೋರಿಸಲಾಗಿದೆ. ಎರಡೂ ರಾಜ್ಯಗಳು ಒಟ್ಟಾಗಿ ಸಮೀಕ್ಷೆ ನಡೆಸಿಲ್ಲ ಎಂಬುದನ್ನು ತಮಿಳುನಾಡು ಒಪ್ಪಿಕೊಂಡಿದೆ. ಎರಡೂ ರಾಜ್ಯಗಳ ತಾಲೂಕುಗಳ ಪಟ್ಟಿಯಲ್ಲಿ ಕೊಳ್ಳೇಗಾಲ ಮತ್ತು ಪೆನ್ನಾಗರಗಳು ಇವೆ. ಈಗ Hogenakkal ವಿವಾದ ಇರುವುದು ಈ ತಾಲೂಕುಗಳ ಮಧ್ಯೆ ಬರುವ ನಡುಗಡ್ಡೆ ಪ್ರದೇಶದಲ್ಲಿ.